ಸ್ವಲ್ಪ ವಾದಿ ನಡೆದತೇನಂತ ಎಲ್ಲ ದೇಹ ಪ್ರಶ್ನೆ ಮಾಡಿ ಕೇಳ್ತದ.
ಹಾ, ಏನಪ್ಪ?
ಯಾಕ ಬಂದಿದ್ಯೋ ಇಲ್ಲಿ, ನಿನಗ ಯಾರ ಕರೆಸ್ಯಾರೋ ಪ್ಯಾಲಿ?
ಹೌದು.
ಕರಿಲಾರದೆ ಬರಬಾರದು, ಬಂದ ಇರುವುದು ಯಾವಲ್ಲಿ?
ಹಾ.
ಹ್ಞೂ, ಮತ್ತೆ ಯಾರು ಕರೆಸ್ಯಾರ ಅನ್ನಟ್ಲೆ ನನ್ನ ಕಮಿಟಿ ಅವ್ರು ಕರೆಸ್ಯಾರ ಅಂದಿ. ಮತ್ತೆ ಇದಕ್ಕೆ ಕೇಳತ್ತಿಲ್ಲ ನಾವು ಹೊರಗಿಂದಕ್ಕೆ.
ಹಾ.
ಪಂಚೀಕರಣಿ ಶೋಧ ಮಾಡಿ ಕೇಳಕತ್ತೈತಿ ನಿನ್ನ ಸುದ್ದಿ.
ಹೌದೌದ್ರಿ.
ಅದಕ್ಕೆ ನಡಿ. ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ ಯಾರ ಕರೆಸ್ಯಾರೋ ಪ್ಯಾಲಿ? ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ ಯಾರ ಕರೆಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು, ಬಂದ ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು, ಬಂದ ಇರುವುದು ಯಾವಲ್ಲಿ? ತಮ್ಮ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರೆಸ್ಯಾರೋ ಪ್ಯಾಲಿ? ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರೆಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು, ಬಂದ ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು, ಬಂದ ಇರುವುದು ಯಾವಲ್ಲಿ? ಅಸ್ಥಿರ ಶರೀರದ ಖಾಲಿ ನಿತ್ತ ಹೇಳಾವ ಯಾವಲ್ಲಿ? ಅಸ್ಥಿರ ಶರೀರದ ಖಾಲಿ ನಿತ್ತ ಹೇಳಾವ ಯಾವಲ್ಲಿ? ನವದ್ವಾರ ಶಕ್ತಿ ಕೋಲಿ ಬಂದು ಆರೋಗ್ಯದ ಎಲ್ಲಿ? ನವದ್ವಾರ ಶಕ್ತಿ ಕೋಲಿ ಬಂದು ಆರೋಗ್ಯದ ಎಲ್ಲಿ? ಏ ಬಾರೋ ಶಿವಾನಿ ಮಾಡೋ ಶಿವ ಸುಳ್ಳು ತಿರುಗಿದರೆ ಖಾಲಿ. ಏ ಬಾರೋ ಶಿವಾನಿ ಮಾಡೋ ಶಿವ ಸುಳ್ಳು ತಿರುಗಿದರೆ ಖಾಲಿ. ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರೆಸ್ಯಾರೋ ಪ್ಯಾಲಿ? ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರೆಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು, ಬಂದ ಇರುವುದು ಯಾವ? ಕರಿಲಾರದೆ ಬರಬಾರದು.
ಬಂದ ಇರುವುದು ಯಾವಲ್ಲಿ? ನಾನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ. ನಾನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ. ನನ್ನ ಸಂಗ್ಯಾಕ ಬಿಡವಲ್ಲಿ, ಬಿಟ್ಟ ಮೇಲೆ ಹೋಗಾವ ಯಾವಲ್ಲಿ? ಸೀರೆ ಸಂಗ್ಯಾಕ ಬಿಡವಲ್ಲಿ, ಬಿಟ್ಟ ಮೇಲೆ ಹೋಗಾವ ಯಾವಲ್ಲಿ? ಏನೇ ನಿಜಾನಿ ಅರಿವಲ್ಲಿ, ಸುಳ್ಳಾಗ ಬ್ಯಾಡ ಪ್ಯಾಲಿ. ಏ ನಿನ್ನ ನಿಜಾನಿ ಅರಿವಲ್ಲಿ, ಸುಳ್ಳಾಗ ಬ್ಯಾಡ ಪ್ಯಾಲಿ. ತಮ್ಮ,
ಏನಾತ್ರಿ?
ನಾನಿಂದ ಬಂದಿರಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ.
ಹೌದು.
ನನ್ನ ಸಂಗ್ಯಾಕ ಬಿಡವಲ್ಲಿ, ಬಿಟ್ಟ ಮೇಲೆ ಹೋಗಾವ ಯಾವಲ್ಲಿ?
ಹಾ ಹಾ, ಕವಿಗಳ ಕೇಳತ್ತಾರ.
ನಿನ್ನ ನಿಜ ನೀ ಅರಿವಲ್ಲಿ, ಸುಳ್ಳಾಗ ಬ್ಯಾಡ ಹುಚ್ಚ ಪ್ಯಾಲಿ.
ಹೌದ್ ಹೌದ.
ಹಂಗ ನೀ ಬರ್ಬೇಕಾದ್ರೂ ನನ್ನ ಹುಡುಕ್ಯಾಡ್ಕೋತ ಬರ್ಬೇಕಾಗ್ಯದ.
ಹಾ ಹಾ, ಹೌದೌದ್ರಿ.
ಏನಂತ ಹೇಳಿ, ಈಗೊಬ್ಬ ಬಾಡಿಗೆ ಇರ್ಲಕ್ಕ ಬಂದನಪ್ಪ.
ಏನತ್ತ? ಹಾ, ಬಂದನ್ರಿ.
ಬಂದವನ ಮೊದಲು ಏನ್ ಕೇಳ್ತಾನವ?
ಏನ್ ಕೇಳ್ತಾನು?
ನನ್ನ ಆಸ್ತಿ ಹೋಗ್ಲಿ, ಅಂತಸ್ತು ಹೋಗ್ಲಿ, ರೊಕ್ಕ ಹೋಗ್ಲಿ, ರೂಪಾಯಿ ಹೋಗ್ಲಿ, ಕಮ್ಮಂತದೊಂದು ಮನಿ ಬೇಕ್ರಿ.
ಹಾ
ಏನ್ ಕೇಳ್ತಾನವ ಬಂದವ? ನನಗೊಂದು ಮನಿ ಬೇಕ್ರಿ.
ಹಾ ಹಾ,
ಅವ ಹೆಂಗ ಮನಿ ಬೇಡ್ತಾನಲ್ಲ, ಇವಟ್ ರೊಕ್ಕ ತಗೊಂಡು ಮನಿ ಕೇಳ್ತಾನ, ಇವಟ್ ತನ್ನ ಜಪ್ತ ಮಾಡ್ಲಕ್ಕ ಮನಿ ಕೇಳ್ತಾನ.
ಹಂಗ. ಹಾ ಹಾ, ಹೌದೌದು.
ಹಂಗ ನೀ ಏನ್ ಮಾಡ್ಬೇಕಾದ್ರೂ ನನ್ನ ಶರೀರ ಅನ್ನುವಂತ ಹೆಂಡತಿನ ಹುಡುಕ್ಯಾಡ್ಕೋತ ಬರ್ಬೇಕಾಗ್ಯದ.
ಹಾ ಹಾ ಹಾ, ಬರ್ಬೇಕಾಗ್ಯದ.
ತಮ್ಮ, ಈ ಶರೀರ ಒಳಗ ನಿನ್ನ ಜೀವಾತ್ಮ ಬಂದು ಕೂಡ್ಬೇಕಾದ್ರೆ, ತಾಯಿ ಗರ್ಭದೊಳಗ ಪಿಂಡ ಮೂಡಿದ ತಕ್ಷಣ ನಿನ್ನ ಜೀವಾತ್ಮ ಬಂದು ಕೂಡ್ಬೇಕಾದ್ರ ಪಿಂಡದೊಳಗ ಯಾವ ದ್ವಾರದಿಂದ ಹೋಗಿ ಕೂಡ್ತದ, ಮತ್ತಿನ್ನ ಹೊಳ್ಳಿ ಈ ಶರೀರ ಒಳಗಿನ ಜೀವಾತ್ಮ ಹೋಗ್ಬೇಕಾದ್ರೆ ಯಾವ ದ್ವಾರದಿಂದ ಬಿಟ್ಟು ಹೋಗ್ತದ?
ಹೆಂಗ್ರಿ? ಹೆಂಗ್ರಿ? ಏನಾಗ್ತದ? ಹಾ ಹಾ, ಯಾವ್ದಾರ್ಲೆ ಹೋಗ್ತದ?
ಮತ್ತ ಮೇಲಾಗಿಪ್ಪ ಪ್ರಾಣದೊಳಗ ಪ್ರಾಣ ಬಹಳ ಹೋಗ್ತಾವ್ರಿ.
ಹೆಂಗ್ರಿ? ಹೆಂಗ?
ಒಂದ್ ಯಾವ್ದೋ ಹಿಂಗ ಪಾಸಿ ಹಾಕೊಂಡ ಹೋಗಿರ್ತದ, ಒಂದ್ ಆಕ್ಸಿಡೆಂಟ್ದೊಳಗ ಹೋಗಿರ್ತದ, ಯಾರ ವಯಸ್ಸಾದ ಮೇಲೆ ಹೋಗಿರ್ತಾರೋ, ಯಾವ ಥರದ ಕಣ್ಣಲ್ಲಿ ಹೋಗ್ತೈತಿ ಜೀವ, ಯಾವ ಬಾಯಿ ತರಲೆ ಹೋಗ್ತೈತಿ, ಯಾವ ಥರದ ಕಿವಿಲೆ ಹೋಗಿರ್ತೈತಿ, ಯಾವ ಗುದ ದ್ವಾರದಿಂದ ಹೋಗಿರ್ತದ.
ಹಾ ಹಾ, ಹೌದೌದ್ರಿ. ಹಾ ಏನಾಗ್ತದ?
ಹಂಗ ನಿನ್ನ ಜೀವಾತ್ಮ ಬಂದ ಕೂಡಬೇಕಾದ್ರೆ ಯಾವ ದ್ವಾರ್ಲೆ ಕೊಡ್ತಾನೋ, ಹೋಗಬೇಕಾದ್ರೆ ಅದ ದ್ವಾರ್ಲೆ ಯಾಕ ಅವ ಹೋಗಂಗಿಲ್ಲ.
ಹಾ ಹಾ.
ನಾವು ಮನಿ ಮಾಡಿದೀವಪ್ಪ, ಈಗ ಮನೆ ಮನೆಗೆ ಬಾಗ್ಲೈತಿ.
ಹಾ. ಏ ಬಾಗ್ಲೈತ್ರಲ್ಲ.
ಹಾ.
ಹಾ ಹಾ.
ಹೋಗಾಗ ಅದ ಬಾಕಲೆ ಹೋಗ್ತೀವಿ, ಹೊರಗೆ ಬರಾಗ ಅದ ಬಾಕಲೆ ಬರ್ತೀವಿ.
ಅದ ಬಾಗ್ಲೇನ?
ನಿಮ್ಮ ಜೀವಾತ್ಮ ಹೋಗ್ಬೇಕಾದ್ರ ಆ ಬಾಕಲೆ ಹೋಗ್ತಾನ, ಹೊಳ್ಳಿ ಬರ್ಬೇಕಾದ್ರ ಮತ್ತೊಂದು ಬಾಕಲೆ ಯಾಕೆ ಹುಡುಕ್ತಾನೋ?
ಹಾ, ಮತ್ತೊಂದು ಬಾಗ್ಲ ಯಾಕೆ ಹುಡುಗಿ ಆಡ್ತಾನ?
ಆ ಬಾಕಲ ಹೆಸರು ಏನ?
ಹಾ ಹಾ.
ಈ ಶರೀರ ಒಳಗ ಬಾಕಲದಾವ.
ಹೌದೌದ್ರಿ.
ನವದ್ವಾರ ಅಂತೇಳಿ ನವ ಬಾಕಲದಾವ.
ಏನಾವ್ಲೆ?
ಆ ನವ ಬಾಕಲದೊಳಗ ಯಾವ ಬಾಕಲೆ ಬಂದ ಒಳಗ ಹೋಗ್ತಾನೋ, ಯಾವ ಬಾಗಲೆ ಹೊರಗೆ ಬಿಟ್ಟು ಹೋಗ್ತಾನೋ?
ಹಾ ಹಾ. ಹಾ, ಹೇಳ್ತಾ ಸೇನವನು.
ಹೆಸರು ಹೇಳ್ರಿ.
ಹಾ ಹಾ.
ನೋಡೋಣ ಯಾವ್ಯಾವ ಲೆಕ್ಕ ನಡೀತದೆ.
ಹಾ ಹಾ.
ಅಥಣಿಯ ಊರಲ್ಲಿ ದಿನ ಹುಟ್ಟತಾವ ಕ್ಯಾಲಿ, ಅಥಣಿಯ ಊರಲ್ಲಿ ದಿನ ಹುಟ್ಟತಾವ ಕ್ಯಾಲಿ, ಈ ವಿದ್ಯಾನ ಬಾಯಿಲಿ ಕೇಳಿದರ ಆಗೋದು ನಿಕಾಲಿ, ಈ ವಿದ್ಯಾನ ಬಾಯಿಲಿ ಕೇಳಿದರ ಆಗೋದು ನಿಕಾಲಿ. ಏ ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳವಾಲಿ, ಏ ವಾಸುದೇವ ಹೇಳಿದ್ದು ಮಾತ್ಯಾಕ ಕೇಳವಾಲಿ. ಯಾಕ ಬಂದಿರೋ ಎಲ್ಲಿ? ಏ ಯಾಕ ಬಂದಿರೋ ಎಲ್ಲಿ? ನಿನಗ್ಯಾರ ಕರಿತಾರೋ ಬ್ಯಾರೆ? ಬರಬಾರದು ಬಂದು ಇರುವುದು ಯಾವ ಬರಬಾರದು ಬಂದು ಇರುವುದು ಯಾವ?